ಓಂ ಶ್ರೀ ಗುರು ಸ್ವಯಂ ಪಾಕದಲ್ಲಿ ಭಿಕ್ಷಾಂದೇಹಿ. ಓಂ ಶ್ರೀ ಗುರು ಸ್ವಯಂ ಪಾಕದಲ್ಲಿ ಭಿಕ್ಷಾಂದೇಹಿ.
ಓಹೋ ಸ್ವಾಮಿಗಳು, ಬನ್ನಿ ಬನ್ನಿ. ತಾಳಿ ಹಿಟ್ಟು ತೆಗೆದುಕೊಂಡು ಬರುತ್ತೇನೆ.
ಸ್ವಾಮಿಗಳಿಗೆ ಪ್ರಣಾಮಗಳು.
ಶುಭ ಸಿದ್ದರಾಮೇಶ್ವರ.
ಚಿದಂಬರಿ ಸ್ವಾಮಿಗಳೇ, ದಿನಾಲು ನೀವು ಸೂರ್ಯ ಎಂಟತ್ತು ಮಾರು ಮೇಲೆ ಏರಿದ ಮೇಲೆ ನಮ್ಮ ಮನೆಗೆ ಹಿಟ್ಟಿಗೆ ಬರುತ್ತಿದ್ದೀರಿ. ಆದರೆ ಇವತ್ತು ಮಹಾಶಿವರಾತ್ರಿ, ನನ್ನ ಪೂಜೆ ವೇಳೆಯಲ್ಲೇ ತಮ್ಮ ದರ್ಶನವಾಯಿತು. ಅದು ಅಲ್ಲದೆ ನಿನ್ನೆಯಿಂದ ನನ್ನ ಬಲಗಣ್ಣು ಹಾರುತ್ತಿದೆ. ಈ ಪೂಜೆ ವೇಳೆಯಲ್ಲಿ ತಮ್ಮ ದರ್ಶನ, ನನ್ನ ಬಲಗಣ್ಣು ಹಾರುವ ಈ ಶುಭ ಸಂಕೇತ ನೋಡಿದರೆ ನನ್ನ ಬಾಳಿನಲ್ಲಿ ಏನಾದರೂ ಒಂದು ಶುಭಯೋಗದ ಲಕ್ಷಣ ಅಂತ ಕಾಣುತ್ತದೆ ಅಲ್ಲವೇ ಸ್ವಾಮಿಗಳೇ?
ಹೌದು ಮಲ್ಲಪ್ಪ ಸೌಕರ್ಯ, ಇಂದು ನಿಮಗೆ ಶುಭಯೋಗದ ದಿನವೇ ಇರಬೇಕು. ಅಂತಲೇ ನಿಮಗೆ ಬಲಗಣ್ಣು ಹಾರಿದಂತೆ ನನಗೆ ಶುಭ ಸ್ವಪ್ನ ಕಂಡಿದೆ.
ಹಾ ಸ್ವಾಮಿಗಳೇ, ನನಗೆ ಶುಭ ಆಗುವ ಸ್ವಪ್ನ ನಿಮಗೆ ಬಿದ್ದಿತೆ?
ಹೌದು ಸೌಕರ್ಯ, ಅದು ನಿಮ್ಮ ಬಲಗಣ್ಣು ಹಾರಿದ್ದು, ಅದು ನಿಮ್ಮ ಶುಭ ಕಾರ್ಯವೇ.
ಸ್ವಾಮಿಗಳೇ, ನನ್ನ ಬಲಗಣ್ಣು ಹಾರಿದೆ ನಿಜ, ಆದರೆ ನನಗೆ ಶುಭವಾಗಿ ತೋರುವ ನಿಮ್ಮ ಸ್ವಪ್ನವಾದರೂ ಹೇಳಿ ಸ್ವಾಮಿಗಳೇ.
ಸೌಕರ್ಯ, ಆ ಸ್ವಪ್ನದ ಅರ್ಥ ನನಗಿನ್ನೂ ಹೊಳೆದಿಲ್ಲ. ನಾನು ಸ್ವಪ್ನ ಕಂಡಿದ್ದಷ್ಟೇ, ಬಹಳ ಗಂಭೀರವಾಗಿದೆ.
ತೊಡಕಿನದಾಗಿದೆ. ವಿಚಾರಿಸಿದೆ, ಉತ್ತರವೇ ಹೊಳೆಯಲ್ವಲ್ಲದು.
ಸ್ವಾಮಿಗಳೇ, ನನಗೆ ಸಂಬಂಧಪಟ್ಟ ಅಂಥ ಮತ್ ಗಂಭೀರವಾದ ಸ್ವಪ್ನ ಪಂಚಾಂಗ ಪ್ರವೀಣ ಶಾಸ್ತ್ರದ ತಮ್ಮಂತ ಸ್ವಾಮಿಗಳಿಗೆ ಕಠಿಣವಾಗಿ ತೋರಿತೆ. ಸ್ವಾಮಿಗಳೇ, ಅಂಥ ಅರ್ಥಗರ್ಭಿತವಾದ ಸ್ವಪ್ನವಾದರೂ ಹೇಳಿ ಸ್ವಾಮಿ.
ಮಲ್ಲಪ್ಪ ಸೌಕರ್ಯ, ನಿನ್ನೆ ಷಣ್ಮುಖಪ್ಪನವ್ರು ಬಂದಿದ್ದರು. ಅವರೊಡನೆ ಮಾತನಾಡುತ್ತಾ ಕುಳಿತೆ. ರಾತ್ರಿ ಬಹಳವಾಯಿತು. ರಾತ್ರಿಯೇ ಸ್ವಪ್ನ ಕಂಡೆ. ಸೌಕರ್ಯ, ಆ ಸ್ವಪ್ನ ಹೇಳಿದರೆ ನಿಮ್ಮ ಮನಸ್ಸಿಗೆ ಏನಾದರೂ?
ಛೇ ಛೇ ಸ್ವಾಮಿಗಳೇ, ನನ್ನ ಮನಸ್ಸಿನಲ್ಲಿ ಅಂಥದ್ದೇನೂ ಇಲ್ಲ. ಇಲ್ಲದಿದ್ದರೆ ಮೊದಲ ಸ್ವಪ್ನದಲ್ಲಿಯೇ ಶುಭ ಲಕ್ಷಣಗಳೇ ಕಂಡು ಬರ್ತಿರ್ಲಿಲ್ಲ. ಆ ಸ್ವಾಮಿಗಳೇ, ಸ್ವಪ್ನ ಹೇಳಿ.
ಮಲ್ಲಪ್ಪ ಸೌಕರ್ಯ, ನಿನ್ನೆ ರಾತ್ರಿ ನಮ್ಮೂರಿನ ಹರಿಜನ ಕೇರಿಯ ಮೇಲೊಂದು ಸೂರ್ಯಕಿರಣದಂತೆ ಮಹಾಭಯಂಕರ ಪ್ರಕಾಶಮಾನವಾಗಿ ಹೊಳೆಯುವ ಒಂದು ಜ್ಯೋತಿ ಕಾಣಿಸಿತು.
ಸ್ವಾಮಿಗಳೇ, ನಮ್ಮೂರಿನ ಹರಿಜನ ಕೇರಿಯ ಮೇಲೊಂದು ಅಂಥ ಪ್ರಖಂಡವಾದ ಭವ್ಯ ಜ್ಯೋತಿ ಕಂಡಿತೆ. ಹಾ, ಸ್ವಪ್ನ ಹೇಳಿ ಸ್ವಾಮಿ.
ಆ ಪ್ರಕಾಶಮಾನವಾಗಿ ಹೊಳೆಯುವ ಮಹಾಭಯಂಕರ ತೇಜೋಮಯ ಜ್ಯೋತಿಯನ್ನು ನೋಡಲು ಊರಿನ ಜನ ಆಶ್ಚರ್ಯಚಕಿತರಾಗಿ ಹರಿಜನ ಕೇರಿಗೆ ಓಡಲಾರಂಭಿಸಿದರು.
ಸ್ವಾಮಿಗಳೇ, ನಮ್ಮೂರಿನ ಜನ ಹರಿಜನ ಕೇರಿಗೆ ಓಡಿದರೆ ಹಾಗಾದ್ರೆ ಮುಂದೆ ಏನಾಯ್ತು ಸ್ವಾಮಿ?
ಮಲ್ಲಪ್ಪ ಸೌಕರ್ಯ, ಹರಿಜನ ಕೇರಿಯಿಂದ ಸ್ವಯಂ ಚಲಿಸುತ್ತಾ ಶ್ರೀ ಗುರು ಸಿದ್ದರಾಮೇಶ್ವರ ದೇವಾಲಯಕ್ಕೆ ಬಂತು.
ಆಶ್ಚರ್ಯ ಸ್ವಾಮಿಗಳೇ, ಆ ಜ್ಯೋತಿ ಸ್ವಯಂ ಚಲಿಸುತ್ತಾ ಶ್ರೀ ಗುರು ಸಿದ್ದರಾಮೇಶ್ವರ ದೇವಾಲಯಕ್ಕೆ ಬಂತು. ಮುಂದೆ ತಾವು ಕಂಡ ದೃಶ್ಯ ಹೇಳಿ ಸ್ವಾಮಿ.
ಆ ಜ್ಯೋತಿ ಹರಿಜನ ಕೇರಿಯಿಂದ ಸ್ವಯಂ ಚಲಿಸುತ್ತಾ ಶ್ರೀ ಗುರು ಸಿದ್ದರಾಮೇಶ್ವರ ದೇವಾಲಯಕ್ಕೆ ಬಂತು. ದೇವಾಲಯಕ್ಕೆ ಮೇಲಿನಿಂದಲೇ ಪ್ರದಕ್ಷಿಣೆ ಹಾಕಿತ್ತು. ಅಲ್ಲಿಂದ ಮುಂದೆ ಚಲಿಸುತ್ತಾ ಚಲಿಸುತ್ತಾ ಮಲ್ಲಪ್ಪನವರೇ,
ಸ್ವಾಮಿಗಳೇ, ಆ ಜ್ಯೋತಿ ಚಲಿಸುತ್ತಾ ಎಲ್ಲಿಗೆ ಬಂತು ಸ್ವಾಮಿ?
ಆ ಜ್ಯೋತಿ ಚಲಿಸುತ್ತಾ ನಿಮ್ಮ ಮನೆ ಮುಂದೆ ಬಂತು.
ನಾನು ಅಷ್ಟೊಂದು ಭಾಗ್ಯವಂತನೇ ಸ್ವಾಮಿಗಳೇ?
ಸೌಕರ್ಯ, ಬರೀ ಭಾಗ್ಯವಂತರಷ್ಟೇ ಅಲ್ಲ ಸೌಕರ್ಯ, ನೀವು ಪುಣ್ಯವಂತರು, ಮಹಾಪುಣ್ಯವಂತರು.
ಸ್ವಾಮಿಗಳೇ, ಆ ಜ್ಯೋತಿ ಚಲಿಸುತ್ತಾ ನನ್ನ ಮನೆಗೆ ಬಂದಿದ್ದು ನಿಜ. ಆದರೆ ಮುಂದೆ ತಾವು ಕಂಡ ಸ್ವಪ್ನ ಹೇಳಿ ಸ್ವಾಮಿ.
ಆ ಜ್ಯೋತಿ ಚಲಿಸುತ್ತಾ ನಿಮ್ಮ ಮನೆಯ ಮುಂದೆ, ನಿಮ್ಮ ಮನೆಯ ಮೇಲೆ ಕೋಟಿ ಸೂರ್ಯನ ಕಿರಣ ಬಿದ್ದಂತಾಯಿತು. ನೆರೆದ ಜನ ಜಯಘೋಷ ಮಾಡಿದರು. ಆ ಶಬ್ದಕ್ಕೆ ನನಗೆ ಒಮ್ಮೆಲೆ ಎಚ್ಚರವಾಯಿತು. ಹೊರಗಡೆ ಬಂದು ಅಂಗಳದಲ್ಲಿ ನಿಂತು ಸುತ್ತೆಲ್ಲ ನೋಡಿದೆ. ಊರಿನ ಜನರೆಲ್ಲರೂ ನಿದ್ರಿಸುತ್ತಿದ್ದರು. ಆಕಾಶದ ಕಡೆಗೆ ನೋಡಿದೆ. ಜಿದ್ದಿನಲ್ಲಿ ಗೆದ್ದಂತೆ ಲಕಲಕ ಹೊಳೆಯುತ್ತಿದ್ದವು ಆ ನಭೋಮಂಡಲ ನಿಸರ್ಗದ ಚೆಲುವಿನ ನಕ್ಷತ್ರಗಳು.
ಧನ್ಯ ಧನ್ಯ ಸ್ವಾಮಿಗಳೇ, ನಾನು ಧನ್ಯ. ಹಾಗಾದ್ರೆ ನಾನು ಪುಣ್ಯವಂತನೇ?
ಬರೀ ಪುಣ್ಯವಂತರಷ್ಟೇ ಅಲ್ಲ ಸೌಕರ್ಯ, ಮಹಾಪುಣ್ಯವಂತರು ನೀವು, ಘನಪುಣ್ಯವಂತರು.
ಸ್ವಾಮಿಗಳೇ, ನಾನು ಧನ್ಯ ಎಂದು ಹೇಳಿಕೊಂಡರೆ ತಪ್ಪಾಗಲಾರದು ಅಲ್ಲ ಸ್ವಾಮಿ?
ಸೌಕರ್ಯ, ನೀವು ಧನ್ಯರು, ಈ ತೋಳ್ಳೂರ ಗ್ರಾಮವೂ ಕೂಡ ಧನ್ಯ ಸೌಕರ್ಯ.
ಏನು ಸ್ವಾಮಿಗಳೇ, ಸ್ವಪ್ನ ಕೇಳುವ ಬರದಲ್ಲಿ ನಾನು ನಿಮಗೆ ನಿಲ್ಲಿಸೇ ಮಾತನಾಡುತ್ತಿದ್ದೇನೆ. ಸತ್ಯ, ನಾನು ಸ್ವಪ್ನ ಕೇಳುವ ಮಗ್ನದಲ್ಲಿದ್ದೆ. ನೀನಾದರೂ ನಮಗೆ ಕೂಡಲು ಹೇಳಬೇಕಾಗಿತ್ತಲ್ಲ. ಇರ್ಲಿ, 2 ಗ್ಲಾಸ್ ಹಾಲು ತೆಗೆದುಕೊಂಡು ಬಾ ಸತ್ಯ.
ಸ್ವಾಮಿ, ಸ್ವಪ್ನ ಹೇಳುವುದನ್ನು ಕೇಳುತ್ತಲೇ ನಾನು ಒಳಗೆ ಹಾಲು ಕಾಸಿ ತಂದಿದ್ದೇನೆ, ತೆಗೆದುಕೊಳ್ಳಿ. ಸ್ವಾಮಿಗಳು ಹೇಳುವ ಸ್ವಪ್ನವನ್ನು ಕೇಳಿ ಮನಸ್ಸಿಗೆ ಬಹಳ ಆನಂದವಾಯಿತು.
ಹಾ ಸೌಕರ್ಯ, ಸೌಕರ್ತೀರಿ, ನಾನಿನ್ನು ಬರುತ್ತೇನೆ. ಜೈ ಗುರು ಸಿದ್ದರಾಮೇಶ್ವರ.
ಸತ್ಯ, ಸ್ವಾಮಿಗಳ ಸ್ವಪ್ನ ಎಷ್ಟೊಂದು ಆಶ್ಚರ್ಯಕರವಾಗಿದೆ ಅಲ್ಲವೇ?
ಹೌದು ಸ್ವಾಮಿ, ಸ್ವಾಮಿಗಳು ಹೇಳುವ ಸ್ವಪ್ನವನ್ನು ಕೇಳುತ್ತಿದ್ರೆ ಹಾಗೆ ಕೇಳುತ್ತಾನೇ ಇರ್ಬೇಕನ್ನಿಸುತ್ತಿದೆ ಮನಸ್ಸು. ಹೇ ಬ್ರಹ್ಮಾಂಡ ಸೃಷ್ಟಿಕರ್ತ ಪರಮಾತ್ಮನೇ, ಇಂದು ಈ ಜಗದಾರಿ ನಿನ್ನ ಸಕಲ ಭಕ್ತರು ಮುಕ್ತಿ ಹೊಂದುವ ಪರಮ ಪಾವನ ಮಹಾಶಿವರಾತ್ರಿಯಲ್ಲವೇ? ಈ ದಿನ ನಿನ್ನ ಭಕ್ತರೆಲ್ಲರೂ ಅಹೋರಾತ್ರಿ ಉಪವಾಸಗೈದು ಶಿವ ಪಂಚಾಕ್ಷರಿ ಮಂತ್ರ ಪಠಣ ಮಾಡಿ ಶಿವ ಸಾಕ್ಷಾತ್ಕಾರ ಹೊಂದುವ ಸುದಿನ ಇಂದಲ್ಲವೇ? ಹೇ ಪರಮೇಶ್ವರ, ಭಕ್ತರಿಗೆ ಬೇಡದ ವರ ಕರುಣಿಸುವ ಗುರು ಹರ ನೀನು, ಪರಮ ಪಾವನ ಗುರುಮೂರ್ತಿಯೇ. ಇಂದು ಗಂಗಾನವರ ಮನೆತನದಲ್ಲಿ ಈ ವರ್ಷ ನಾನು ಹಿರಿಯ ಸೊಸೆಯಾಗಿ ಕಾಲಿಟ್ಟಿದ್ದೇನೆ. ಹಿಂದಿನಿಂದ ಇಂದಿನವರೆಗೂ ಈ ಗಂಗಾನವರ ಮನೆತನಕ್ಕೆ ವಿದ್ಯೆ, ಬುದ್ಧಿ, ಧನಧಾನ್ಯ, ಸಂಪತ್ತು, ಭಕ್ತಿಯ ಗುಣ ಕೊಟ್ಟು ಕರುಣಿಸಿದೆಯೋ, ಇನ್ನು ಮುಂದಕ್ಕೂ ಕೂಡ ಈ ಮನೆತನಕ್ಕೂ ನಮ್ಮ ತೋಳನೂರು ಗ್ರಾಮಕ್ಕೂ ನಿನ್ನ ಕರುಣರಸದ ಕೃಪೆ ಸದಾ ನಮ್ಮ ಮೇಲಿರಲಿ ಅಂತ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು.
ಬಾರೋ ಮಲ್ಕಪ್ಪ. ಮಲ್ಕಪ್ಪ, ನಿನ್ನೆ ಅವಸರವಾಗಿ ಮಾಸಾಳ ಕಡೆಗೆ ಹೋದೆಲ್ಲೋ, ಏನ್ ಕೆಲಸ ಇತ್ತು ಮಲ್ಕಪ್ಪ?
ಯಪ್ಪ, ಉದ್ದಣ್ಣನ ಬಾಣತನಕಂತ ಅವ್ರ ತಾಯಿ ಮಾಷಾಳ ಕರ್ಕೊಂಡು ಹೋದಳ್ರಿ. ನಿನ್ನೆ ರಾತ್ರಿ ಬಾಣತನ ಐತ್ರಿ, ಅದಕ್ಕೆ ನನಗೆ ಬರ್ಲಾಕ ಹೇಳಿ ಕಳ್ಸಿದ್ರಿ ಅಪ್ಪ.
ಹೌದೇನೋ ಹೌದೇನೋ ಮಲ್ಕಪ್ಪ? ಕೂಸು ಗಂಡು ಹೆಣ್ಣು?
ಗಂಡು ಕೂಸ್ರಿ ಅಪ್ಪ, ಗಂಡು ಕೂಸು.
ಆಶ್ಚರ್ಯ, ಪರಮ ಆಶ್ಚರ್ಯ.
ಯಾಕ್ರಿ ಅಪ್ಪ?
ಮಲ್ಕಪ್ಪ, ಅದು ಆಮೇಲೆ ಹೇಳ್ತೀನೋ. ಮನೆಯಲ್ಲಿ ಬೆಲ್ಲ, ಬ್ಯಾಳಿ, ಹಿಟ್ಟ, ಗೋಧಿ, ಅಕ್ಕಿ, ಕೊಬ್ಬರಿ ಎಲ್ಲ ಸರಿಯಾಗಿ ಆದೇನು?
ಅಪ್ಪ ಅದಕ್ಕೆ ಬಂದೇನ್ರಿ ಅಪ್ಪ ನಾನು.
ಸತ್ಯ,
ಬನ್ನಿ ಸ್ವಾಮಿ.
ಮಲ್ಕಪ್ಪನಿಗೆ ಬೆಲ್ಲ, ಬ್ಯಾಳಿ, ಹಿಟ್ಟ, ಕೊಬ್ಬರಿ, ಗೋಧಿ, ಹಾ ಬಾಣ್ತನದ ಮನೆ ಎಲ್ಲ ಸರಿಯಾಗಿ ಕಟ್ಟಿ ಕಳಿಸು.
ಹಾ ಸರಿ, ಆಗ್ಲಿ.
ಅದು ಅಲ್ಲದೆ ಸತ್ಯ, ಆಕಳ ತುಪ್ಪ ಕಟ್ಟೋದನ್ನು ಮರಿಬೇಡ.
ಹಾ
ಯಾಕಂದ್ರೆ ಅವನ ಮನೆಯಲ್ಲಿ ಆಕಳ ತುಪ್ಪ ಇರ್ಲಿಕ್ಕಿಲ್ಲ. ಆ ಆಕಳ ತುಪ್ಪ ಮಗುವಿಗೆ ಚೀಪಿಸಲಿ.
ಆಯ್ತು, ಆಗ್ಲಿ ಸ್ವಾಮಿ, ಈಗಲೇ ತೆಗೆದುಕೊಂಡು ಬರುತ್ತೇನೆ.
ಮಲ್ಕಪ್ಪ, ಬಾಣೆತನ ಸರಿಯಾಗಾಯ್ತಿಲ್ಲೋ?
ಯಪ್ಪ, ಬಾಣ್ತನ ಚಲೋ ಐತ್ ನೋಡ್ರಿ ಅಪ್ಪ.
ಹಾ ಮಲ್ಕಪ್ಪ, ಇವೆಲ್ಲ ತಗೊಂಡು ನೀ ಮಾಸಾಳಕ್ ನಡಿ. ನಾನು ಚಿದಂಬರ ಸ್ವಾಮಿಗಳು ನಿನ್ನ ಕೂಸನ್ ನೋಡ್ಲಿಕ್ಕೆ ಮಾಸಾಳಕ್ಕೆ ಬರ್ತೀವಿ.
ಯಪ್ಪ, ಇದೇನ್ರಿ ನೀವು ಹೇಳುವ ಮಾತು? ನೀವು ಮತ್ತು ಸ್ವಾಮಿಗಳು ಮಾಸಾಳಕ್ ಬರೋದ್ರೆ ಅದು ಈಗ ಹುಟ್ಟಿದ ಕೂಸಿಗೆ ನೋಡ್ಲಾಕ.
ಮಲ್ಕಪ್ಪ, ವಿಷಯ ನಾವು ಅಲ್ಲಿ ಬಂದ ಮ್ಯಾಗ ಗೊತ್ತಾಗ್ತದೋ ನಿನಗ. ಸತ್ಯ?
ಮಲ್ಕಪ್ಪ, ತೆಗೆದುಕೋಪ, ಇದರಲ್ಲಿ ಎಲ್ಲವೂ ಕಟ್ಟಿದ್ದೇನೆ.
ಆಗಲ್ರಿ ಅವ್ವ,
ಹಾ, ಇದು ನೋಡು, ಈ ಮೇಳೆಯಲ್ಲಿ ಆಕಳು ತುಪ್ಪ ಐತಿ, ಅದನ್ನ ಕೂಸಿಗೆ ಚೀಪ್ಸು ಅಂತ ಹೇಳು ಆ ನಿನ್ನ ಹೆಂಡತಿ ಊದಂಡಾಳಿಗೆ.
ಆಗಲ್ರಿ ಅವ್ವ.
ಆ ಮಲ್ಕಪ್ಪ, ಇವೆಲ್ಲ ನೀ ತಗೊಂಡು ಮಾಸಾಳಕ್ ನಡಿ. 2 ದಿವಸ ನೀ ಅಲ್ಲೇ ಇರು, ನಾನು ಚಿದಂಬರ ಸ್ವಾಮಿಗಳು ಬರುವವರೆಗೂ.
ಯಪ್ಪ, ಸ್ವಾಮಿಗಳ ಮತ್ತು ನೀವು ಯಾಕೆ ಬರ್ತೀರಿಯಪ್ಪ ಮಾಸಾಳಕ? ಒಣ ಹೈರಾಣ್ರಿ.
ನೀ ನಡೆಯೋ ಮಲ್ಕಪ್ಪ.
ಆಗಲ್ರಿ ಅಪ್ಪ.
ಸತ್ಯ,
ಸ್ವಾಮಿ.
ಚಿದಂಬರ ಸ್ವಾಮಿಗಳ ಸ್ವಪ್ನಕ್ಕೂ ಈ ಮಲ್ಕಪ್ಪನ ಮಗನ ಜನ್ಮಕ್ಕೂ ಏನೋ ಒಂದು ಅರ್ಥವಿದೆ. ಈ ಮಹಾಶಿವರಾತ್ರಿ ಅಂತ ಪಾವನ ದಿವಸ ಹುಟ್ಟಿದ ಕೂಸು ಅದು ಸಾಮಾನ್ಯ ಕೂಸಲ್ಲ ಸತ್ಯ, ಪಾವನ ಪುತ್ರ.
ಹೌದು ಸ್ವಾಮಿ, ನಿಮ್ಮ ಮಾತು ನಿಜವಿದೆ.
ಹಾ ಸತ್ಯ, ನಾನು ಚಿದಂಬರ ಸ್ವಾಮಿಗಳಿಗೆ ಭೇಟಿಯಾಗಿ ಬರ್ತೀನಿ, ನೀನು ಒಳಗೆ ನಡಿ.
ಹಾ ಹೇಳಿ ಸ್ವಾಮಿ. ಆಗಲಿ ಸ್ವಾಮಿ, ಹೋಗಿ ಬನ್ನಿ.
ಕೈಲಸವಾಸ ಕರುಣಿಸೋ ದೇವ, ಕೈಲಸವಾಸ ಕರುಣಿಸೋ ದೇವ, ತ್ರಿಶೂಲಧರನೆ ಓ ಶಿವಶಂಕರ, ತ್ರಿಶೂಲಧರನೆ ಓ ಶಿವಶಂಕರ, ಕೈಲಸವಾಸ ಕರುಣಿಸೋ ದೇವ.
ಕೈಲಸವಾಸ
ನಂದಿವಾಹನ ಓ ಶಿವಶಂಕರ, ನಂದಿಯ ಓ ಶಿವಶಂಕರ ಗಿರಿಜಾವಲ್ಲಭ ಓ ಗಂಗಾಧರ ಗಿರಿಜಾವಲ್ಲಭ ಓ ಗಂಗಾಧರ ಓ ಗಂಗಾಧರ ವಾಸ ಕರುಣಿಸೋ ದೇವ ಕೈಲಾಸವಾಸ ಕರುಣಿಸೋ ದೇವ. ನಂದಿಯ ವಾಹನ ಓ ಶಿವಶಂಕರ, ನಂದಿಯ ವಾಹನ ಓ ಶಿವಶಂಕರ, ಗಿರಿಜಾವಲ್ಲಭ ಓ ಗಂಗಾಧರ, ಗಿರಿಜಾವಲ್ಲಭ ಓ ಗಂಗಾಧರ, ಓ ಗಂಗಾಧರ ಕೈಲಾಸವಾಸ ಕರುಣಿಸೋ ದೇವ, ಕೈಲಾಸವಾಸ ಕರುಣಿಸೋ ದೇವ.